ನಮಸ್ಕಾರ ಸ್ನೇಹಿತರೆ, ಇದು MEDIA MiRROR Kannada, ನಾನು ಯೂನುಸ್. ನಂದಕಿಶೋರ್ ನಿರ್ದೇಶನದ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಹಾಗೂ ರಶ್ಮಿಕಾ ಮಂದಣ್ಣ ನಟನೆ ಮಾಡಿರುವಂತಹ ಬಹು ನಿರೀಕ್ಷಿತ Pogaru ಸಿನಿಮಾ ಇಂದು ರಾಜ್ಯದಾದ್ಯಂತ ತೆರೆಕಂಡಿದೆ. ಕೊಳ್ಳೇಗಾಲದ ಶ್ರೀಕೃಷ್ಣ ಚಿತ್ರಮಂದಿರದಲ್ಲಿ ಅಭಿಮಾನಿಗಳ ಕ್ರೇಜ್ ಸಖತ್ ಜೋರಾಗಿತ್ತು. ನೂಕು ನುಗ್ಗಲಿನಲ್ಲಿ ಸಿನಿಮಾ ಪ್ರಿಯರು ಸಿನಿಮಾ ಟಿಕೆಟ್ಗಾಗಿ ಮುಗಿಬಿದ್ದಿದ್ರು. ಸಿನಿಮಾ ಹೇಗಿದೆ ಅನ್ನೋದರ ಬಗ್ಗೆ ಸಿನಿ ಪ್ರೇಕ್ಷಕರಿಂದ ರಿಯಾಕ್ಷನ್ ಕೇಳೋಣ ಬನ್ನಿ.
Last boxing super. Super Dhruva Sarja ಅವರು. Super super super.
Mic ಹಿಡಿಬೇಡಿ. ಹೇಗಿದೆ ಸರ್?
Super super movie. ಬೊಂಬಾಟ್ ಬೊಂಬಾಟ್ ಅಣ್ಣ. Super super super.
ಹೋಗಪ್ಪ ಕಡೆ. ಮೂವಿ ಹೆಂಗಿದೆ?
Super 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 sir super movie super ಆಗಿದೆ. Super boss super super.
ಹೇಗಿದೆ?
ಸೂಪರ್ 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 ಆಗಿತ್ತು ಮಾತ್ರ. ಸೂಪರ್ ಆಗಿತ್ತು ಸರ್. ಮಾತ್ರ ಅದ್ದೂರಿ. ಲಾಸ್ಟ್ ಫೈಟ್ ಮಾತ್ರ ಸೂಪರ್.
ಗುರು.
ಇವರಿಬ್ರು ನಿಂತಾರ.